ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಗುಟ್ಕಾ, ಪಾನ್ ಪಾನ್ ಪರಕ್ಕು ಮತ್ತು ಬೀಡ ಏನು ಎಲ್ಲೋ ಒಂದು ಕಡೆ ಸಿಗರೇಟು, ಧೂಮಪಾನ ಮತ್ತು ಬೀಡಿಗಳು ಎಲ್ಲೋ ಒಂದು ಕಡೆ ಇವನ್ನ ತಯಾರು ಮಾಡಬಾರ್ದು ಅಂತೇಳಿ ಕೆಲವು ಕಂಪ್ನಿಗಳು ಹಾಗೆ ಸರ್ಕಾರ ಆದೇಶ ಮಾಡಿದ್ರು ತಯಾರು ಮಾಡ್ತದೆ. ಕೆಲವು ಹಣದ ವ್ಯಾಮೋಹದಿಂದವೋ ಸರ್ಕಾರಕ್ಕೆ ಇವತ್ತು ಅದರಿಂದ ಬರುವಂಥ ಆದಾಯದಿಂದಲೋ ಎಲ್ಲೋ ಒಂದು ಕಡೆ ಇವತ್ತು ಈ ಗುಟ್ಕಾ, ಈ ಪ್ಯಾ ಪಾನ್ ಮಸಾಲ ಬ್ಯಾನ್ ಮಾಡಬೇಕು. ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು, ನಟರುಗಳು, ಹಿಂದಿ ಸೂಪರ್ ಸ್ಟಾರ್ಗಳು ಎಲ್ಲೋ ಒಂದು ಕಡೆ ಇವತ್ತು ಎಲ್ಲ ಒಂದು ಸೂಪರ್ ಸ್ಟಾರ್ಗಳು ಇವತ್ತು ಅದ್ರಿಗೆ ಪಾನ್ ಮಸಾಲದು ಅಡ್ವರ್ಟೈಸ್ಮೆಂಟ್ಗಳು ಮಾಡ್ತಾರೆ. ಇದರಿಂದ ಅವ್ರಿಗೆ ಸಾವಿರಾರು ದುಡ್ಡು ಬರ್ತದೆ, ಶೇರ್ ಬರುತ್ತೆ, ಮತ್ತು ಸರ್ಕಾರಕ್ಕೂ ಆದಾಯ ಬರುತ್ತೆ. ಎಲ್ಲೋ ಒಂದು ಕಡೆ ಇವತ್ತು ಒಂದು ಐನೂರು ಮೀಟರ್ಗಿಂತ ದೂರ ಪ್ರದೇಶಗಳಲ್ಲಿ ಬ್ಯಾನ್ ಮಾಡಬೇಕು ಮತ್ತು ಇದನ್ನ ನಿಲ್ಲಿಸ್ಬೇಕು ಅಂತೇಳಿ ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡಿರ್ತಾರೆ ಶಾಲಾ ಕಾಲೇಜುಗಳ ಹತ್ರ, ಮತ್ತು ಹಾಗೆಯೇ ಏನು ಅಂಗಡಿ ಮುಂಗಟ್ಟುಗಳ ಹತ್ರ, ಮತ್ತು ಎಲ್ಲೋ ಒಂದು ಕಡೆ ಉದ್ಯಮಗಳ ಹತ್ರ, ಮತ್ತು ಅಂಚೆ ಕಚೇರಿಗಳ ಹತ್ರ, ಬ್ಯಾಂಕ್ಗಳ ಹತ್ರ ಹೀಗೆ ಹಾಕೊಂಡು ಈ ಬೋರ್ಡ್ಗಳು ಹಾಕೊಂಡಿರ್ತಾರೆ. ಆದರೂ ಸಹ ಇವತ್ತು ಪಾನ್ ಮಸಾಲಾನ ಬ್ಯಾನ್ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು ಸರ್ಕಾರಗಳು. ಯಾಕೆಂದರೆ ಇದರಿಂದ ಹಣದ ಮೌಲ್ಯಗಳು ಜಾಸ್ತಿ ಬರ್ತಿದೆ. ಮತ್ತು ಇದು ಪ್ಯಾನ್ ಪ್ಯಾನ್ ಇದರಿಂದ ಏನು ಈ ಗುಟ್ಕಾ, ಈ ಪ್ಯಾನ್ ಇದು ಮಸಾಲೆಯಿಂದ ಈ ಅಗಿದು ಬಾಯಿಗಳೆಲ್ಲ ಹಲ್ಲುಗಳು ಹಾಳಾಗುತ್ತೆ. ಮತ್ತು ಅಗ್ದಿ ಅಗ್ದಿ ಇವತ್ತು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಸಹ ಇವತ್ತು ಈ ಒಂದು ಪಾನ್ ಮಸಾಲೆಗೆ ಮುಗಿ ಬಿದ್ದಿದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಜನಸಾಮಾನ್ಯರು ಹಾಳಾಗ್ತಿದ್ದಾರೆ. ಇಲ್ಲಿ ನಾವು ಈ ಮಾರೋರ್ಗಿಂತ ಬೋರ್ಡ್ ಹಾಕೊಂಡು ತಗೊಳ್ಳೋ ಇವತ್ತೇನು ಉತ್ಪಾದನೆ ಮಾಡ್ತಾರೆ ಅದನ್ನು ಮೊದಲು ಬ್ಯಾನ್ ಮಾಡಬೇಕು. ಇವತ್ತು ಈ ಉತ್ಪಾದನೆ ಎಲ್ಲಿ ಎಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಎಷ್ಟು ಉತ್ಪಾದನೆಗಳು ಕೇಂದ್ರಗಳಿದೆ, ಇದಕ್ಕೆ ಲೈಸೆನ್ಸ್ಗಳು ಹೆಂಗೆ ಕೊಡ್ತಾರೆ, ಇದಕ್ಕೆ ಯಾಕೆ ಲೈಸೆನ್ಸ್ಗಳು ಕೊಡಬೇಕು? ಮತ್ತು ಹಾಗೆಯೇ ಇವತ್ತು ಏನು ಇದು ಇದು ಅಕ್ಕಪಕ್ಕದ ಒಂದು ಪರಿಸ್ಥಿತಿಗಳು ಇವತ್ತು ಹಾಳಾಗ್ತದೆ. ಇವತ್ತು ಈ ಒಂದು ಗುಟ್ಕಾ ಪಾನ್ ಮಸಾಲೆಯಿಂದ ಎಷ್ಟೆಷ್ಟು ಸಮಸ್ಯೆಗಳಾಗ್ತಿದೆ. ಇವತ್ತು ಮನೆಗೆ ಮಠಗಳು ಕೊಡ್ತಾರೆ, ಮತ್ತು ಕ್ಯಾನ್ಸರ್ಗಳು ಬರುತ್ತೆ, ಕಾಯಿಲೆಗಳಿಂದ ತುತ್ತಾಗ್ತಾರೆ. ಇವತ್ತು ಡಾಕ್ಟ್ರುಗಳು ಸಹ ಇವತ್ತು ಇದಕ್ಕೆ ಹೇಳ್ತಾರೆ ಇದನ್ನ ಪಾನ್ ಮಸಾಲಾನ ಮಾಡಬೇಡಿ ಅಂತ. ಆದರೂ ಸಹ ಆದರೂ ಸಹ ಇವತ್ತು ಪಾನ್ ಮಸಾಲಗಳ ಬೀಡಗಳನ್ನ ಅಗಿತಿದ್ದಾರೆ. ಇಂಥ ಒಂದು ಪರಿಸ್ಥಿತಿಲಿ ಎಲ್ಲೋ ಒಂದು ಕಡೆ ಇವತ್ತು ದೇಶದ ಜನ ಮತ್ತು ನಮ್ಮ ನಾಗರಿಕರುಗಳು ಎಲ್ಲೋ ಒಂದು ಕಡೆ ತಲೆ ತಗ್ಗಿಸುವಂಥ ಪರಿಸ್ಥಿತಿ ಆಗಿದೆ. ಈ ಪಾನ್ ಮಸಾಲ, ಬೀಡ ಇವು ಏನು ಗುಟ್ಕಾಗಳನ್ನ ಬಿ ಮಾ ಇದು ಬ್ಯಾನ್ ಮಾಡಬೇಕು. ಎಲ್ಲೋ ಒಂದು ಕಡೆ ಉತ್ಪಾದನೆ ಮಾಡುವಂಥ ಕಾರ್ಖಾನೆಗಳು, ಉತ್ಕ ಉತ್ಪಾದನೆ ಮಾಡುವಂಥ ಸಂಸ್ಥೆಗಳು ಅದ್ರ ಲೈಸೆನ್ಸ್ಗಳನ್ನ ವಜಾ ಮಾಡಬೇಕು. ಅದು ಬಿಟ್ಟು ಮಾರುವವರಿಗೆ ಕಡಿವಾಣ ಹಾಕಿದ್ರೆ ಇದರಲ್ಲಿ ಏನು ಪ್ರಯೋಜನ ಇಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವಾದಂಥ ಜನತೆ ಕೊಡ್ತಾರೆ ಅಂತೇಳಿ ನನ್ನ ಲೈವ್ನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.